ನೀವಿಲ್ಲಿ ಜಾನಪದ ಗಾಯಕ ಆದಂತ ಮಾಳು ನಿಪನಾಳ್ ಅವರ ಅದ್ಭುತ ಕುಟುಂಬವನ್ನ ನೋಡ್ತಿರ್ಬೋದು. ಇವರ ಪತ್ನಿ ಕೂಡ ಅಷ್ಟೇ ಸಿಂಗರ್ ಆಗಿರ್ತಾರೆ. ತುಂಬಾನೇ ಇವರು ಪತ್ನಿ ಕೂಡ ಫೇಮಸ್, ಚೆನ್ನಾಗಿ ಹಾಡನ್ನು ಸಹ ಹಾಡ್ತಾರೆ. ಬಿಗ್ ಬಾಸ್ ನಲ್ಲಿಯೂ ಸಹ ಅಷ್ಟೇ ಸುದೀಪ್ ಸರ್ ಅವರು ಕೇಳಿಕೊಂಡಂತಹ ಟೈಮ್ನಲ್ಲೂ ಕೂಡ ಡ್ರೈವರ್ ಮಾವ ಅಂತ ಒಂದು ಲೈನ್ ಅನ್ನು ಕೂಡ ಹೇಳ್ತಾರೆ. ಸುದೀಪ್ ಸರ್ಗೂ ಕೂಡ ಇಷ್ಟ ಆಯ್ತು. ಇನ್ನ ಮಾಳು ನಿಪನಾಳ್ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟರು. ಅಲ್ಲಿ ಬಂದು ಏನಾಗ್ಲಿ ಮುಂದೆ ಸಾಗುನಿ ಅಂತ ಒಂದು ಹಾಡನ್ನು ಸಹ ಹಾಡ್ತಾರೆ. ಎಲ್ರಿಗೂ ಕೂಡ ಖುಷಿ ಆಯ್ತು. ಸುದೀಪ್ ಸರ್ಗೂ ಕೂಡ ಖುಷಿ ಇದೆ. ಮಾಳು ನಿಪನಾಳ್ ಅಂದ್ರೆ ಜಾನಪದ ಉತ್ತರ ಕರ್ನಾಟಕ ಪ್ರತಿಭೆ ಬಂದಿರುವಂತದ್ದು. ಮತ್ತೆ ಹನುಮಂತ ಲಾಸ್ಟ್ ಟೈಮ್ ಬಂದಿದ್ರು, ಸೊ ಅವರು ಗೆದ್ಕೊಂಡು ಹೋದ್ರು. ಮಾಳು ನಿಪನಾಳ್ ಬಂದಿದ್ದಾರೆ ಉತ್ತರ ಕರ್ನಾಟಕ ಭಾಗದಿಂದ, ಅವ್ರೇನಾದ್ರು ಗೆಲ್ತಾರ ಕಾದು ನೋಡ್ಬೇಕಿದೆ. ಬಹಳಷ್ಟು ಖುಷಿ ಇದೆ ಅಂತಾನೆ ಹೇಳ್ಬೋದು. ಮಾಲಾಶ್ರೀ ಬೆಳಗುಂದಿ ಅವ್ರಿಗೂ ಕೂಡ ಖುಷಿ ಇದೆ. ಬಾಳು ಬೆಳಗುಂದಿಗೂ ಆಫರ್ ಬಂದಿತ್ತು, ಆದ್ರೆ ಅವರ ಸ್ನೇಹಿತ ಮಾಳು ನಿಪನಾಳ್ ಅವರು ಸೆಲೆಕ್ಟ್ ಆಗಿದ್ದಾರೆ. ಒಂದು ಖುಷಿಯ ವಿಚಾರ. ಒಟ್ಟಿನಲ್ಲಿ ಪ್ರತಿದಿನ ಮಾಳು ಅವರನ್ನ ನಾವು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನೋಡಬಹುದು. ನಿಮಗೂ ಕೂಡ ಇಷ್ಟನ ಈ ಒಂದು ಜಾನಪದ ಸಿಂಗರ್, ಇವರ ಕುಟುಂಬ ಸೂಪರ್ ಅಂತ ಹೇಳ್ಬೋದು. ಪತ್ನಿಗೂ ಕೂಡ ತುಂಬಾನೇ ಖುಷಿ ಇದೆ. ಇಬ್ಬರು ಮಕ್ಕಳು ಕೂಡ ಖುಷಿಯಾಗಿದ್ದಾರೆ. ಮಾಳು ನಿಪನಾಳ್ ಅವರು ಬಿಗ್ ಬಾಸ್ ಮನೆಯವರು ಕೂಡ ಯಾವ ರೀತಿ ಆಟ ಆಡ್ತಾರೆ, ಗಾಯಕ ಗಾಯನದ ಮೂಲಕ ಮನೋರಂಜನೆಯನ್ನ ನೀಡ್ತಾರ, ಹೇಗಿರುತ್ತೆ ಇವರ ಪರ್ಫಾರ್ಮೆನ್ಸ್ ಕಾದು ನೋಡೋಣ.